ತುಂಬಾ ಜನ ಇಂಟ್ರೊಡ್ಯೂಸ್ ಮಾಡ್ಸಿಲ್ಲ, ಹಂಗೆ ರ್ಯಾಂಡಮ್ ಆಗಿ ನಾನು ತೆಗಿತಾ ಇದ್ದೀನಿ ವಿಡಿಯೋಸ್. ಯಾರ್ಯಾರು?
ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಧಿತ
ಹಾ, ಜಾಣ ಜಾಣ.
ಕಿವಿಗೆ ಎಷ್ಟು ಚೆನ್ನಾಗಿ ಹಾಕೊಂಡಾನೆ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಸೋಮವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆನೆ ಹೇಳಿದೆ ಪ್ರತಿಭಾ ಅವ್ರ ಮನೇಲಿ, ಮೀನ್ಸ್ ನನ್ನ ಕಸಿನ್ ಮನೇಲಿ ಏನೋ ಒಂದು ಫಂಕ್ಷನ್ ಇದೆ ಅಂತ ಅನ್ಬಿಟ್ಟು, ಬಟ್ ಏನು ಅಂತ ಹೇಳಿರ್ಲಿಲ್ಲ. ಏನಪ್ಪಾ ಅಂತಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದಾಳೆ. ಆ, ಇವಾಗ ಹೋಗ್ತಾ ಇದೀನಿ ನಾನು. ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ. ಮಗಳನ್ನ ಸ್ಕೂಲಿಗೆ ಕಳ್ಸಿ ಟಿಫನ್ ಎಲ್ಲ ಮಾಡಿ ನಾವೆಲ್ಲ ಟಿಫನ್ ತಿಂದು ನಮ್ಮ ಅಪ್ಪನೂ ನನ್ನ ಮಗ ಹೋಗಿದ್ದಾರೆ. ಈಗ ಹನ್ನೊಂದುವರೆ ಆಗಿದೆ ನೋಡಿ. ಈಗ ಹೋಗ್ತಾ ಇದೀನಿ ನಾನು ಪೂಜೆಗೆ. ಆಲ್ಮೋಸ್ಟ್ ಒಂದು ಹಾಫ್ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ. ಆ ಬನ್ನಿ ಹೋಗೋಣ. ಕಾಲ್ ಬೇರೆ ಮಾಡ್ತಿದ್ರು, ಇನ್ನು ಏನ್ ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು. ನಾನು ಪಾತ್ರೆ ಎಲ್ಲ ತೊಳೆದು ಆ ಸ್ವಲ್ಪ ಕೆಲ್ಸಗಳನ್ನೆಲ್ಲ ಮುಗಿಸಿ ಹೋಗೋಣ ಅಂತ ಅಂದ್ಬಿಟ್ಟು ಅನ್ಕೊಂಡು ಸ್ನಾನ ಮುಗಿಸಿ ಎಲ್ಲ ಆಗೋ ಅಷ್ಟ್ರಲ್ಲಿ ನೋಡಿ ಹನ್ನೊಂದುವರೆ ಆಗೇ ಹೋಯ್ತು. ಪಕ್ಕದಲ್ಲಿರೋ ಮನೆಗೆ ಹೋಗಕ್ಕೂ ನೋಡಿ ಎಷ್ಟು ಟೈಮ್ ತಗೊಂತಾ ಇದ್ದೀನಿ. ಅಮ್ಮ ಇದ್ದಿದ್ರೆ ಹ್ಮ್ ಮುಂಚೆನೆ ಹೋಗಿ ಕುತ್ಕೊಂಡ್ಬಿಡ್ತಾ ಇದ್ದೆ. ಇವಾಗ ಹಂಗೆಲ್ಲ ಆಗಲ್ಲ ಅಲ್ಲ. ಆ, ಸಣ್ಣ ಪುಟ್ಟದೆಲ್ಲ ಮುಗಿಸಿ ಹೋಗೋದಿಕ್ಕೆ ಇಷ್ಟೊತ್ತಾಯ್ತು. ಇವಾಗ ತಡ ಮಾಡ್ದಂಗೆ ಹೋಗೋಣ ಬನ್ನಿ. ಹೆಂಗೆಲ್ಲ ಮಾಡಿದ್ದಾರೆ ಅಂತೆಲ್ಲ ತೋರಿಸ್ತೀನಿ. ನಾನು ಆಕ್ಚುಲಿ ಬೇರೆ ಔಟ್ಫಿಟ್ ಪ್ಲಾನ್ ಮಾಡಿದ್ದೆ, ಬಟ್ ಮಕ್ಳನ್ನೆಲ್ಲ ಹಿಡಿಬೇಕಲ್ಲ. ಹಾಯ್, ಇವಾಗ ಬರ್ತಾ ಇದೀಯ ನೀನು? ನೀನ್ ರಾತ್ರಿನೇ ಬಂದಿದ್ಯಾ ಅನ್ಕಂಡೆ. ಹ್ಮ್.
ನಮಃ.
ಶರಣ್ಯ ನಮಃ ಓಂ ಶುಕ್ಲಮಾಲ್ಯಾಂಬರಾಯ ನಮಃ ಓಂ ಭಾಸ್ಕರ್ಯ ನಮಃ ಓಂ ವರಾರೋಹಾಯ ನಮಃ ಓಂ ವಸುಂಧರಾಯ ನಮಃ ಓಂ ಹರಿಣೇ ನಮಃ ಓಂ ನಮಿನಾಥೇರ್ಯ ನಮಃ ಓಂ.
ಶಾಂತಾಯ ನಮಃ. ಶ್ರೀಯೇ ನಮಃ. ಬಿಲ್ವನಿಲಯಾಯ ನಮಃ. ಯಶಸ್ವಿನೇ ನಮಃ. ಉದಾರಾಂಗಾಯ ನಮಃ. ಹೇಮಮಾಲಿನ್ಯೇ ನಮಃ. ಸಿದ್ಧಯೇ ನಮಃ.
ಎಲ್ಲಮ್ಮ ದುಡ್ಡು ಇಲ್ಲ. ಹಾಗೆ ಅಂಗಡಿಗೆ ಹೋಗೋಣ. ಅಂಗಡಿಗೆ ಹೋಗೋಣ. ಏಳು ಈಗ ಹೊಡಿಬೇಕು.
ಬಿಡು, ಅದನ್ನ ಕೆಳಗಡೆ ಮಾಡು, ಇದಕ್ಕೇನು.
ಏಳು ವರ್ಷ ಬರ್ಬೇಕು.
ಹೌದಮ್ಮ, ಹೌದಮ್ಮ.
ಅವ್ರು ಬೈಯಕ್ಕೂ.
ಎಷ್ಟು ಹಾ, ಬಹಳ ಒಳ್ಳೇದು.
ಎಷ್ಟು ಒಳ್ಳೇದು ಗೊತ್ತಾ? ಬಹಳ ಒಳ್ಳೇದು. ನಮ್ಮ ಕಡೆ ಹಿಂಗ್ ಬೀಳ್ತಾ ಇಲ್ವಲ್ಲ ಅಂತ ನಾವು ಬೇಜಾರು ಮಾಡ್ತೀವಿ.
ಸ್ವಾಮಿ, ಏಳು ಹೊಡ್ಕೊಂಬರದ.
ಹೌದಮ್ಮ.
ಅದು ಹೊಡೆದು ಅದಕ್ಕೆ.
ಮತ್ತೆ ಅಲ್ಲೇ ಇಟ್ಟು.
ರಿಯಾಂಶು,
ಎಲ್ಲ ಇಟ್ಬಿಟ್ಟು
ಸೈಲೆಂಟ್ ಕುತ್ಕೋಬಿಟ್ಟಿದ್ಯಲ್ಲ.
ಪದಾರ್ಥ ಎಲ್ಲ.
ಹ್ಮ್ ದುಡ್ಡು ದುಡ್ಡು
ಆಮೇಲೆ ಅಲ್ಲೇನೋ ಸಜ್ಜಿಗೆ ಇಟ್ರಿ.
ಹ್ಮ್
ಆಮೇಲೆ ನೀವು ಮಾಡಿದ್ದು ಕೊಡಿ, ಅವ್ರ ಕತೆ ನಾನು ಕೇಳ್ತಾ ಇಲ್ಲ. ಫಸ್ಟ್ ನೀವು ಮಾಡಿದ್ದು ಕೊಡಿ, ಆಮೇಲೆ ಅವ್ರು.
ಅವರ ದೇವ್ರ ಮನೆ.
ಲಕ್ಷ್ಮಿ
ಹ್ಮ್
ಆಮೇಲೆ ನಿಮ್ಗೆ ಸರಿ ಕೊಟ್ಟು
ಕೊಡಪ್ಪ. ಹ್ಮ್ ಕೊಡು ಅಮ್ಮ ಕೊಡು.
ನಿಮ್ಮ ಕೊಡೋಣ.
ಹ್ಮ್
ಕೊಟ್ಬಿಡು ಕೊಟ್ಬಿಡು, ಕಾಯಿ ಹೊಡಿತಾ ಇದಾರೆ.
ತೆಗಿ.
Food food delivery.
ಪಟ್ಟವನಾಗಿ ದೇವರ್ಷಿಯಾದ ನಾರದಗೋಸ್ಕರ ಯಾವುದನ್ನೇ ಹೇಳಿದನೋ ಆ ಸಮಸ್ತವನ್ನು ಹಾಗೆ ನಡುವೆವರು. ಸಾವಧಾನ ಚಿತ್ರ ಕೇಳಿರಿ. ಲೋಕಾನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅನಂತರಲ್ಲಿ ನಾನಾ ವಿಧವಾದ ಕಷ್ಟಗಳನ್ನು ಕೂಡಿದಂಥ ಅನೇಕ ವಿಧವಾದ ಜೀವನಗಳಿರುವಂತಹ ತಮ್ಮ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಕಷ್ಟಪಡುತ್ತಿರುವ ಸಮಸ್ತ ಪ್ರಜೆಗಳನ್ನೂ ನೋಡಿ ಈ ಲೋಕದ ದುಃಖ ಪರಿಹಾರವು ಯಾವ ಉಪಾಯದಿಂದ ನಿಶ್ಚಯವಾಗಿಂದಾಗುವುದು ಎಂಬುದಾಗಿ ತಮ್ಮ ಮನಸ್ಸನ್ನು ಯೋಚಿಸಿ ಆಗ ವೈಕುಂಠವನ್ನು ಹೊಂದಿದರು. ಶುಭ್ರ ವರ್ಣವುಳ್ಳವನಾಗಿಯೂ ನಾಲ್ಕು ತೋಳುಗಳ ಉಳ್ಳವನಾಗಿಯೂ ಶಂಖ ಗದ ಮನ ಪದ್ಮಾಯಾದ ಬುಸಲ್ಪಟ್ಟವನಾಗಿರುವ ಕಮಲಾಪತಿಯನ್ನು ಕಂಡು ಸುತಕ್ಕೆ ಉಪಕ್ರಮಿಸಿದರು. ಎಲೆ ಅನಂತವರ ಪರಾಕ್ರಮವುಳ್ಳಂಥ ವಾರ್ತ ಮನಸ್ಸಗಳಿಗೆ ಅಗೋಚರವಾದ ಆಕಾರವುಳ್ಳಂಥ ಆದಿಯು ಮಧ್ಯೆಯು ಕೊನೆಯು ಇಲ್ಲದಂತ ಗುಣ ಸ್ವರೂಪರಾದಂಥ ಸಕಲ ಬೋಧಗಳ ಮೊದಲನಾದಂಥ ಭಕ್ತರ ಸಂಕಟವನ್ನು ಹೋಗಿಲಾಡಿಸ್ತಕ್ಕಂಥ ಎಲೈ ಸ್ವಾಮಿಯೇ, ನಿನಗೆ ನಮಸ್ಕಾರವು. ಈ ಪ್ರಕಾರವಾಗಿ ನಾರದ ಮಹರ್ಷಿಯು ಸ್ತೋತ್ರವನ್ನು ಕೇಳಿ ಶ್ರೀಮನ್ನಾರಾಯಣನೆಂದನು.
ಹ್ಮ್
ಎಲೈ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿರುವುದು ಏನು? ಏನಕ್ಕೋಸ್ಕರ ಬಂದಂತಾದೆ? ಅದನ್ನು ಹೇಳದೆ ಆದರೆ ನಿನಗೆ ತಕ್ಕ ಸಮಾಧಾನವನ್ನು ಹೇಳುವ.
ಇನ್ನೂ ಕತೆ ನಡೀತಿದೆ, ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ನಾವಪ್ಪ ನನ್ ಮಗಳನ್ನ ಕರ್ಕೊಂಬರಕ್ ಹೋಗಿದ್ದಾರೆ. ಅವಳು ಬಂದ್ಮೇಲೆ ಅವಳಿಗೂ ಕೂಡ ರೆಡಿ ಮಾಡ್ಬೇಕು, ರೆಡಿ ಮಾಡಿಸಿ ಕರ್ಕೊಂಬರ್ಬೇಕು.
ಮುಂದುವರಿಸುವರು. ಅನಂತರ ವಿಷ್ಣು ನಾರದನ್ನು ಕರೆದು, ನಾರದ ಮಹರ್ಷಿಯೇ, ಪೂರ್ವದಲ್ಲಿ ಕೇಳದಂತೆ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತೋ ಆ ವಿಷಯ ಪ್ರತಿ ದಿನದಲ್ಲಿಯೂ ಹಸಿವು ಮಾಯಾವೆಂಬ ಬಾಧಿತನಾಗಿ ಭೂಮಿಯ ಮೇಲೆ ಸುತ್ತುತ್ತಿದ್ದನು.
ಸುಮ್ನೆ ಏನಕ್ಕೆ ಸ್ಕೂಲ್ ಮಿಸ್ ಮಾಡ್ಕೊಂತಾಳೆ ಅನ್ಬಿಟ್ಟು ನಾನು ಯಾರು ಕುತ್ಕೊಂಡವ್ರು.
ಬ್ರಾಹ್ಮಣರಲ್ಲಿ ಅತ್ಯಂತ ಭಗವಂತ ಶ್ರೀಮನ್ ಮಹಾವಿಷ್ಣುವು ವೃದ್ಧ ಬ್ರಾಹ್ಮಣ ಸ್ವರೂಪವನ್ನು ಧರಿಸಿ ಈ ರೀತಿ ದುಃಖಿತನಾದ ಬ್ರಾಹ್ಮಣನನ್ನು ಕಂಡು ಅತ್ಯಂತ ದಯೆಯಿಂದ ಕೇಳಿದನು. ಹೇ ಬ್ರಾಹ್ಮಣನೇ.
ಊಟದ್ದೆಲ್ಲ ಮಾಡಿ ಮೇಲೆ ಮಾಡಿದಾರೆ, ಬನ್ನಿ ತೋರಿಸ್ತೀನಿ. ಕ್ಯಾಟ್ರಿಂಗ್ ಕರ್ಸಿದ್ದಾರೆ. ಈಗ ಹನ್ನೆರಡು ಗಂಟೆ ಆಯ್ತಲ್ಲ, ಹಾ ಹನ್ನೆರಡು ಗಂಟೆ. ಕ್ಯಾಟ್ರಿಂಗ್ ಬೆಸ್ಟ್ ಅಂತ ಕ್ಯಾಟ್ರಿಂಗ್ ತರಿಸ್ಬಿಟ್ಟಿದ್ದಾರೆ. ಎಲ್ಲ ಏನೇನಿದೆ ಅಂತ ಗೊತ್ತಿಲ್ಲ.
ಹದಿನೈದು ಸಾವಿರ ಜನಕ್ಕೆ ಹೆಂಗ್ ಮಾಡ್ತಾರೋ ನಮ್ಮ ಬೆಂಡೆಸರು.
ಇಲ್ಲಿ ಒಬ್ಬಟ್ಟಿದೆ, ಈ ತರ ಮಾಡಿದ್ದಾರೆ
ಕಾಲೇಜ್ ಕೊಟ್ಟು ಹೆಸರು ಕೊಡ್ತಾರ.
ನೋಡಿ. ನಮ್ಮನೆ ನಮ್ಮನೆ ಟೆರೇಸ್ ಇದು, ಇದು ಅವ್ರ ಮನೆ, ಹಿಂಗೆ ಹತ್ರನೇ.
ನಾಳೆ ನಾಡ್ದು
ಹ್ಮ್ ಅವರಪ್ಪ, ಅವ್ರ ಚಿಕ್ಕಪ್ಪ. ನಿಮ್ಗೆ ತುಂಬಾ ಜನ ಇಂಟ್ರೊಡ್ಯೂಸ್ ಮಾಡ್ಸಿಲ್ಲ, ಹಂಗೆ ರ್ಯಾಂಡಮ್ ಆಗಿ ನಾನು ತೆಗಿತಾ ಇದ್ದೀನಿ ವಿಡಿಯೋಸು, ಯಾರ್ಯಾರು ಅಂತ ಅಂದ್ಬಿಟ್ಟು. ಸಾಧ್ಯ ಆದ್ರೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಹಂಗೇನೆ. ಕಂಪ್ಲೀಟ್ ಎಲ್ಲ ಫ್ಯಾಮಿಲಿಯವರೇ ಬಂದಿರೋದು. ಸ್ವಲ್ಪ ಜನ ಮುಜುಗರ ಪಟ್ಕೊಂತಾರೆ, ಸ್ವಲ್ಪ ನಾಚಿಕೆ ಪಡ್ತಾರಲ್ಲ ವಿಡಿಯೋದಲ್ಲಿ ಬರಕ್ಕೆ, ಅದಕ್ಕೋಸ್ಕರ. ದೀಪ ಎಲ್ಲ ರೆಡಿ ಮಾಡ್ಕೊಂತವ್ರಿ ಮಹಾಮಂಗಳಾರತಿಗ. ಹ್ಮ್ ಎಷ್ಟೈತೆ?
ಆಯ್ತು, ಈಗಲೇ ಅಲ್ಲ, ಆಮೇಲೆ
ಹಿರಣ್ಯಪಾತ್ರಮದೋಃ ಪೂರ್ಣಂ ಪ್ರಶಾಂತಂ ಗೋಕುಲಂ ಗೋವಂ ಜಗನ್ನಂಜಸ ಮನೋಹರಂ
ಕೊಡ್ತೀರಾ?
One two three four.
ಎಲ್ಲಿದೆ?
ಕಪಿಲಾಗ್ರಸಯುಕ್ತಂ ಧೂಪೋ ಯಮಪ್ರತಿಗೃಹ್ಯತಾಂ.
ಪಕ್ಕ
ಓ, ಲೈನ್ ವೈಸ್ ಇಡ್ಬೇಕಾ?
ಹಿರಣ್ಯಪಾತ್ರಮದೋಃ ಪೂರ್ಣಂ ದದಾತಿ ಮಧುವ್ಯೋ ದಾನೇತಿ ಏಕದ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಸ್ತೇಜೋ ದದಾತಿ.
ಬರ್ಲಿ ಬರ್ಲಿ, ಅದು ಹಾಕ್ಕೊಳ್ಳಿ. ನಮಸ್ಕಾರ. ಎರಡು ಕಪ್ ಕೊಡಿ. ಅಲ್ಲೇ ಇರ್ಲಿಲ್ಲ, ಅಲ್ಲೇ ಇರ್ಲಿ. ಇವರೆಲ್ಲ ಆ ಕಡೆ ಬರ್ತಾರೆ. ಎರಡು ಕಪ್ ಕೊಡಿ.
ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ, ಆ ಗ್ಯಾಪಲ್ಲಿ ನೋಡ್ಬಿಡಿ.
ನಾ ಅಪ್ಪ ಕಾಲ್ ಮಾಡಿದ್ರು, ಕರ್ಕೊಂಬರ್ತಾ ಇದೀನಿ ಬಾ ಅಮ್ಮ ಅಂತ. ನೋಡಿ ಬಂದು ವೇಟ್ ಮಾಡ್ತಾ ಇದ್ದೀನಿ ಮಗ್ಳಿಗೋಸ್ಕರ ವೇಟಿಂಗ್. ಆಗ್ಲೇ ಮಳೆ ಬರೋ ಥರ ಬೇರೆ ಆಗಿದೆ. ಸದ್ಯ ಪೂಜೆ ಮುಗಿಯೋವರೆಗೂ ಮಳೆ ಬರ್ದಿದ್ರೆ ಸಾಕು. ಬಾಮ್ಮ ಬೇಗ. ಹಾಲು ಬೇರೆ ತಗೊಂಬಂದವ್ರೆ, ಬಾ ಬೇಗ. ನೋಡಲ್ ದಿಯಾ ಬಂದ್ಲು ಅಂತವ್ರೆ. ಎಲ್ಲ ನಿನ್ನೆ ಕೇಳ್ತಾರಮ್ಮ. ನಡಿ ನಡಿ, ಹಿಂಗ್ ತಿರ್ಗು ಹಿಂಗ್ ತಿರ್ಗು ಸಿನಿ ನಡಿ. ಹ್ಮ್
ಸ್ವಲ್ಪ ನೀರು ಕೊಡಿ.
ಇನ್ನೊಂದು ಹೋಗ್ತಿದ್ದಲ್ಲ, ಎರಡು ಸ್ಪೂನ್ ಎತ್ಕೊಂಡ್ ಬಂದ್ಬಿಡಿ.
ಅವ್ರನ್ನೆಲ್ಲ ನಾ ಭಾಷಣ ಹಾಕವ್ರೆ, ಭಾಷೆ ಸ್ವಲ್ಪ ಗೊತ್ತಾಗಲ್ಲ, ಇವರು ಇವ್ರು ಮಾಡೋದು.
ತಸ್ಯ ವಿಂದತೆ
ನೋಡಿ ಏನ್ ಸಂದಿಲ್ ನೋಡ್ಬರ್ತಾನ.
ವಿಷ್ಣೋರ್ಯಃ
ಪರಮಂ ಪದಂ
ಪರ್ಯಾಹಾಪ್ಯ ಅನಂತರ ಆ ಹೂವಷ್ಟೇ ಕೈಯಲ್ಲಿ ಇಟ್ಕೊಳ್ಳಿ.
ಆಗೋಯ್ತಲ್ಲ ಕತೆ.
ಅನಂತರಾಯಾಯ ಸರ್ವಸ್ತೋಮೋ
ಸರ್ವಸ್ತೋಮೋ ವಿರಾತ್ರ ಉತ್ತಮಃ ಭವತಿ.
ಹೂನಪ್ಪ,
ಸರ್ವವ್ಯಾಪ್ತೆ ಸರ್ವಸ್ಯ ದೀಪ್ತೈ
ಸರ್ವಮೇವ ಜಯನಾಪ್ನೋತಿ ಸರ್ವಂ
ಪ್ರಾಪ್ನೋತಿ ಸರ್ವಂ
ಮಹಾಮಂಗಳಾರತಿ.
ಜಯತಿ. ಸಪ್ರಸರ
ಯಾಃ ಸಮಾಶ್ರಿತಃ
ತಾಂ ತಾನಿ ಇಂದ್ರಿಯಾಯ ವಸಃ ಕುರು.
ಸರ್ವಮಾಯುರೂಪಾಸಕ.
ಹ್ಞೂ ನೋಡಿ ಹೆಂಗ್ ಹೊಡೋಯ್ತು. ಹೇಯ್ ಗುಂಡ,
ನಿಧಾನಮ್ಮ, ಕೈ ಮೇಲೆ ಬೀಳುತ್ತೆ.
ಬತ್ತಿ ಒಳಗಡೆ ಗಿಡಿ.
ರಿಯಾಂಶ್.
ದೇವ ಸ್ವೇದಜಾತ ವೇದೋ ಭಗ್ಗಂ ಅಗ್ರಮಾಗಂ ದಸ್ಯ ವಿಂದತೆ ಸೂರ್ಯಃ ಪರಮಂ ಪದಂ ಭವತಿ
ತಸ್ಯ ವಿಂದದೆ ವಿಷ್ಣು ಪರಮಂ ಪದಂ ಭವತಿ ಸರ್ವಸ್ಯಾಪ್ತೇ
ನೋಡಿ, ಪೂಜೆ ಮಾಡ್ತಿರೋದು ಪ್ರತಿಭಾ, ಅವ್ರ ಮಗಳು, ಅವ್ರ ತಮ್ಮ,
ಸರ್ವಸ್ಯ ಜೇತ್ಯೈ ಸರ್ವಮೇವ
ಸರ್ವಮೇವ
ತಮ್ಮನ ಹೆಂಡತಿ.
ತೇನಾಪ್ನೋತಿ ಸರ್ವಂ ಜಯತಿ.
ಸರ್ವಂ
ದೇರಾಪರೆ ಜಾನಂತಿ ಯೋನೀಂ
ಮರಿಜೇನಾಮಿತವಿಚ್ಚಂತಿ ವೇದತಃ
ಯೋ ದೇವೇಭ್ಯೋ ಯೋನಿಃ
ಇಸ್ಕೋ ಇಲ್ಲಿ ಚಿನ್ನಿ, ಅಕ್ಕ ಹತ್ರ ಇಸ್ಕೋ,
ಯೋ ದೇವಾನಾಂ ಪುರೋಹಿತಃ
ಪೂರ್ವೋ ಯೋ ದೇವೇಭ್ಯೋ ಜಾತಃ
ತಗೋ ಇಸ್ಕೋ.
ನಮೋ ರುಚಾಯ ಬ್ರಾಹ್ಮಣೇ
ಭುಜಂ ಬ್ರಾಹ್ಮಂ ಜನಯन्तಃ
ಹ್ಮ್
ದೇವಾ ಅಗ್ರೆ ತದಬ್ರುವನ್ನೇ
ಯಸ್ತ್ವೈವಂ ಬ್ರಾಹ್ಮಣೋ ವ್ಯಾದ.
ತಸ್ಯ ದೇವಾ ಅಶನ್ವಸೇ
ತೀರ್ಥತೆ ಲಕ್ಷ್ಮೀಂ ಸವತ್ಯೋಃ
ಇವನೆಲ್ಲ ಕುತ್ಕೊಂಡವನೆ.
ಆಹಾರಾತ್ರೆ ಪಾರ್ಶ್ವೇದ ಯಸ್ಮಿನ್ ಅವ್ಯಾಪ್ತೋ ಅವಂ ಮನುಜಾನಾಂ ಓಂ
ನಕ್ಷತ್ರಾಣಿ ಲೋಕಾನ್ ಇಷ್ಟಂ ಮನುಷ್ಯಾಣಾಂ ಸರ್ವಂ ಮನುಷ್ಯಾಣಾಂ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ
ರಾಯ ಗುರು ಶುಕ್ರ ಶನಿಭ್ಯಶ್ಚ
ರಾಹವೇ
ರಾಹುವೇ
ರಾಹುವೇ
ಕೇತವೇ
ಕೇತವೇ ನಮಃ.
ಕೇತವೇ ನಮಃ.
ಮೃತ್ಯುಂಜಯಾಯ
ಮೃತ್ಯುಂಜಯಾಯ ರುದ್ರಾಯ
ಮೃತ್ಯುಂಜಯಾಯ ರುದ್ರಾಯ
ರುದ್ರಾಯ ನೀಲಕಂಠಾಯ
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 ಶಂಭವೇ
ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ
ಶಂಭವೇ ಅಮೃತೇಶಾಯ ಸರ್ವಾಯ
ಮಹಾದೇವಾಯತೆ
ಮಹಾದೇವಾಯ ನಮಃ.
ನಮಃ.
ಸರ್ವಮಂಗಳ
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 ಮಾಂಗಲ್ಯೆ
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ
ಶರಣ್ಯೆ
ಶರಣ್ಯೇ ತ್ರಯಂಬಕೆ
ಶರಣ್ಯೆ
ತ್ರಯಂಬಕೆ ದೇವಿ
ದೇವಿ
ತ್ರಯಂಬಕೆ ದೇವಿ ನಾರಾಯಣಿ
ನಾರಾಯಣಿ ನಮೋಸ್ತುತೆ.
ನಮೋ
ನಮೋಸ್ತುತೆ.
ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನೇಂದ್ರಿಯಂ ಬುದ್ಧಿಮತಾಂ.
ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ಜಿತೇಂದ್ರಿಯಂ ಬುದ್ಧಿಮತಾಂ. ಇವಾಗ ಫೈನಲ್ ಆರತಿ.
ನೋಡಿ
ಹ್ಮ್
ಮಲಗಿದ್ದೀರಾ?
ಏನ್ ಮಾಡ್ತೀಯ? ಪೂಜಾರಿ ಎತ್ಕೊಂಡು ಹೋಯ್ತಾರೆ.
ಒಂದ್ ಕಪ್ಪು ಹಾಕಿರಲ್ಲ ಪ್ರಸಾದನ.
ನೋಡಿ ಪ್ರಣವಿ ಹೆಂಗ್ ರೆಡಿ ಆಗಿದ್ದಾಳೆ. ಏ ಇಲ್ಲಿ ಇಲ್ಲಿ ಚಾಮಿಗ ಅಲ್ಲಿ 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 ನಡೀರಿ. ಹಾ ನಮಸ್ಕಾರ ಮಾಡು.
ಇದಾಗಿಲ್ಲ ಬುಕ್ ಅಂತ
ಆ ನಮಸ್ಕಾರ ಮಾಡಪ್ಪ. ಆ ಬಗ್ಗು ಬಗ್ಗು. ಹ್ಮ್ ಜಾಣ.
ಅದರಲ್ಲಿ ಹೇಳೋದು, ಯಾಕಂದ್ರೆ ನನ್ನ ದುಡ್ಡು ಬರ್ಬೇಕು.
ಇನ್ನು ಯಾವನ್ನ ಇಟ್ಕೊಂಡು ನಾವು ನಂಬ್ಕೊಂಡು ಹೋಗೋದು?
ಅಲ್ಲಿ ಚಾಮಿಗೆ ಬಗ್ಗಿ ನಮಸ್ಕಾರ ಮಾಡ್ಬೇಕು. ಬಾಚಿನಿ ನೀನು.
ಈಗ ನಾನು ಕ್ಯಾನ್ಸಲ್ ಮಾಡೋದಾ? ತಿರ್ಗಾ ಬುಕ್ ಮಾಡೋದಾ?
ಇಲ್ಲ ಆಂಟಿ.
ಇನ್ನು ಐದು ಜನ ಬೇಕಲ್ಲ.
ಸೊ ಹಿಂಗಿದ್ರೆ ನಾನು ಏನಂತ ಇಟ್ಕೊಳ್ಳಿ? ಒಂದ್ ಎರಡು ದಿನ ಬೇಕಾದ್ರೆ ವೇಟ್ ಮಾಡ್ಬಿಟ್ಟು ನೋಡೋಣ ಅಂತ.
ನೀನು. ಹ್ಮ್ ತಾಂಬೂಲ ಪ್ರಿಪ್ರೇಷನ್ಸ್ ಮಾಡ್ತಾ ಇದಾರೆ ಈ ಕಡೆ. ಐಫೋನ್ ಅಲ್ಲಿ ತೆಗ್ದಿದೀನಿ ಪ್ರತಿಭಾ, ಆಮೇಲೆ ಲಾಸ್ಟ್ ಅಲ್ಲಿ ಹ್ಮ್ ಎಲ್ಲ ಪ್ರಿಪೇರ್ ಮಾಡ್ಕೋತಾವ್ರೆ. ನಾವ್ ಊಟಕ್ಕೆ ಹೋಗ್ತೀವಿ. ಬಾ ತೇಜ.
ರಾತ್ರಿ ಬರೋಡಕ್ಕೆ ಏನ್ ಆಗ ಬರೋಡಕ್ಕೆ ಹೇಳ್ತಿದ್ರು.
ಹ್ಮ್
ನಾನ್ ಅದೇ ಹೇಳ್ತಿದ್ದೆ,
ನಾನ್ ಕೊಟ್ಬಿಡಪ್ಪ.
ನಿಮ್ಗೆ N T F easy.
ಅವ್ನ್ ಮಾಡ್ಬೇಕಿತ್ತಂತೆ ಪೂಜೆ.
N T T F ಕಡೆಯಿಂದ ಬಂದ್ರೆ
ಲೈ ನಡಿಯ ಸಾಕ್ಲೆ. ಹ್ಮ್ ನಡೀರಿ ವೆಜ್ಜೆ.
ಪ್ರಣವಿ ಅಕ್ಕ ಬಂದು ಬಾರ.
ನಡೀರಿ ಅಕ್ಕ, ನಾನು ಒಳಗೋಗ್ಬಿಡ್ಲಾ?
ಬಾ ನೀನು. ಹಾ.
ಹ್ಮ್ ಬಾಮ್ಮ, ಬಾಯ್ಲಿ. ಹ್ಮ್ ಯಾಕೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಕೂತಿದೀವಿ ಆರಾಮಾಗಿ. ಇನ್ನು ಸ್ವಲ್ಪ ಜನ ಊಟ ಮಾಡ್ತಾ ಇದಾರೆ. ಹಾಕಮ್ಮ. ಹಾ ಹೋಗಪ್ಪ, ಹಾ ಬಡ್ಸೋಗಪ್ಪ. ಹಾ ಹಾ ಬಡ್ಸ. ಹ್ಮ್ ಹಾ ಅವ್ನ್ ಬಡಿಸ್ತಾ ಅದಾಯ್ತ್ಲೆ. ಆ ಅಲ್ಲಿ ನಿಮ್ಮ ಅಪ್ಪಂದಂತ ಹಾಕು. ಹಾ ಹಾ ಹಾಕಪ್ಪ. ಹಾ ಜಾಣ ಜಾಣ. ಹಾ ಸಾಕು ಬಾ.
ಇನ್ನೊಂದ್ ರೌಂಡ್ ಅನ್ನ ತೋರ್ಸ್ಬಿಡು.
ಏ ನಡಿಯೋ.
ಬರ್ತೀಯಮ್ಮ ನೀನು?
ಹ್ಮ್ ಹ್ಮ್ ಆ ತಾತನ್ ಚೆಕ್ ಮಾಡು.
ಹೊಟ್ಟೆ ನೋವು.
ತೇಜ ಕೊಟ್ಲು ಚಿನ್ನಿಗೆ. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಾಯ್ತು, ಫಂಕ್ಷನ್ ಕಂಪ್ಲೀಟ್ ಆಯ್ತು, ಚೆನ್ನಾಗಾಯ್ತು. ಇವಾಗ ವ್ಲಾಗ್ನ ಎಂಡ್ ಮಾಡ್ತೀನಿ. ಕಂಟಿನ್ಯೂಷನ್ ಇದೆ, ಬಟ್ ಅದನ್ನ ನೆಕ್ಸ್ಟ್ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. Thank you so much. ದೇವ್ರೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಸತ್ಯನಾರಾಯಣ ಸ್ವಾಮಿ ನಿಮ್ಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಇವ್ ಅನ್ಕೊಂಡಿರೋ ಕಾರ್ಯಗಳು, ಕೆಲ್ಸಗಳು, ಯೋಜನೆಗಳು ಎಲ್ಲಾನು ಚೆನ್ನಾಗಾಗ್ಲಿ ಆಯ್ತಾ. Thank you so much ಎಲ್ರಿಗೂನು.